ವೀಕ್ಷಕರೇ, ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ ಸದಾ ಸಾರ್ವಜನಿಕ ಜೀವನವನ್ನೇ ಉಸಿರಾಡುವಂಥ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಜೊತೆಗೆ ಹಿಂದೆ ಏನಾಯಿತು ಅದೆಲ್ಲ ಅವರಿಗೆ ಸದ್ಯಕ್ಕೆ ಬೇಕಿಲ್ಲದ ಸಂಗತಿ. ಕಾರಣ ಇಷ್ಟೇ, ಹಿಂದೆ ಮಾಡಿದ್ದು ಸರಿ ಇದ್ರೆ ಅದನ್ನು ನೆನಪಲ್ಲಿಟ್ಕೊಂಡು ಮುಂದಕ್ಕೆ ಮತ್ತೊಂದು ಹೊಸ ಹೆಜ್ಜೆ ಇಡೋಣ, ಇಲ್ಲವೇ ತಪ್ಪಾಗಿದ್ರೆ ಅದನ್ನು ಸರಿಪಡಿಸಿಕೊಂಡು ತಪ್ಪು ಹೆಜ್ಜೆ ಇಡದಂತೆ ಎಚ್ಚರಿಕೆ ನಡೆ ಅನುಸರಿಸೋಣ ಅನ್ನೋ ಮನಸ್ಥಿತಿಗೆ ಬಂದಿರುವ ರಾಜಕಾರಣಿ. ಜೊತೆಗೆ ಏನೂ ಅಲ್ಲದ ನನ್ನನ್ನು ಜನ 3 ಬಾರಿ ಶಾಸಕನನ್ನಾಗಿ ಆಯ್ಕೆ ಮಾಡಿರುವ ಜನರಿಗೆ ನನ್ನ ಕೈ ಮೀರಿ ಆಗುವಷ್ಟು ಸೇವೆ ಮಾಡೋಣ ಅನ್ನೋ ತುಡಿತದಲ್ಲಿ ತನಗೆ ಸರಿ ಅನಿಸಿದ ನಿರ್ಧಾರಗಳನ್ನು ಯಾವುದೇ ಅಂಜಿಕೆ ಅಳುಕು ಇಲ್ಲದೆ ತೆಗೆದುಕೊಳ್ತಾ ರಾಜಕೀಯ ಬದುಕನ್ನು ಸವೆಸುತ್ತಿರುವ ಇಚ್ಛಾಶಕ್ತಿಯನ್ನು ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅವರ ನಡವಳಿಕೆಯೇ ಸಾಕ್ಷಿ. ಅದನ್ನು ಎಕ್ಸಾಗರೇಷನ್ ಮಾಡಿ ಹೇಳುವ ಅಗತ್ಯ ನಮಗೂ ಇಲ್ಲ ಬಿಡಿ. ಹೀಗಿರುವ ಸುರೇಶ್ ಗೌಡರು ಸದ್ಯಕ್ಕೆ ಫಿನ್ಲ್ಯಾಂಡ್ ದೇಶದ ಪ್ರವಾಸದಲ್ಲಿದ್ದಾರೆ. ರಾಜಕಾರಣಿಗಳು ಹೊರದೇಶಗಳಿಗೆ ಪ್ರವಾಸ ಮಾಡೋದು ಒಂದು ಬಿಡುವಿಲ್ಲದ ರಾಜಕೀಯ ಜಂಜಾಟದಿಂದ ಬೇಸತ್ತು ಒಂದಷ್ಟು ವಿಶ್ರಾಂತಿ ಪಡೆಯಲು, ಮತ್ತೆ ಕೆಲವರು ಮಾಹಿತಿ ಸಂಗ್ರಹಕ್ಕೆ ಹೋಗ್ತಾರೆ, ಇನ್ನು ಕೆಲವರು ಅವರವರ ಉದ್ಯಮಗಳ ವಿಸ್ತರಣೆಗೆ ಹೋಗೋದು ಕೂಡ ನಮಗೇನು ಹೊಸ ವಿಚಾರವಲ್ಲ. ಆದರೆ ಈ ಸುರೇಶ್ ಗೌಡರು ಆ ಹೊರದೇಶಕ್ಕೆ ಹೋಗಿರುವ ಪ್ರತಿ ಸ್ಥಳಗಳನ್ನು ಕೂಡ ವಿಡಿಯೋ ಮಾಡಿ ಮಾಹಿತಿ ಹಂಚಿಕೊಳ್ತಾ ತಾವೇ ವರದಿಗಾರರಾಗಿರೋದು ಬಹಳ ವಿಶೇಷ. ಅದರಲ್ಲೂ ಅಲ್ಲಿನ ರಾಜಕೀಯ ವ್ಯವಸ್ಥೆ, ಕೃಷಿಗೆ ಸಂಬಂಧಿಸಿದ ಮಾಹಿತಿ, ಶಿಕ್ಷಣ ವ್ಯವಸ್ಥೆ, ಮನುಷ್ಯನ ಬದುಕಿನ ರೀತಿ, ಹೀಗೆ ಅಲ್ಲಿನ ಪ್ರತಿ ಮಾಹಿತಿಯನ್ನು ಹಂಚಿಕೊಳ್ಳುವ ಮೂಲಕ ಶಾಸಕರು ಇನ್ಫಾರ್ಮೇಟಿವ್ ಜರ್ನಿಯನ್ನು ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ ಸಂಗತಿ. ಅವರು ಯಾವ್ಯಾವ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಸ್ನೇಹಿತರೆ, ಇವತ್ತು ನಾನು ಫಿನ್ಲ್ಯಾಂಡ್ನ ಕ್ಯಾಪಿಟಲ್ ಆಗಿರುವಂತಹ ಹೆಲ್ಸಿಂಕಿಯಲ್ಲಿದ್ದೇನೆ. ಫಿನ್ಲ್ಯಾಂಡ್ನ ಕ್ಯಾಪಿಟಲ್ ಹೆಲ್ಸಿಂಕಿಯಲ್ಲಿ ಈ ದೇಶದ ಪಾರ್ಲಿಮೆಂಟ್ ಇದೆ. ಈ ದೇಶದ ಪಾರ್ಲಿಮೆಂಟ್ ಇಲ್ಲಿರೋ ಎದುರುಗಡೆ ನಾನು ಹಿಂದೆ ಇರುವಂತದೇ ಇದು ಪಾರ್ಲಿಮೆಂಟ್. ಇಲ್ಲಿ ಸುಮಾರು 200 ಜನ ಸಂಸದರನ್ನ ಆಯ್ಕೆ ಮಾಡ್ತಾರೆ. ಇಲ್ಲಿ ಯಾವುದೇ ರಾಜ್ಯಗಳಿಲ್ಲ, ಆದರೆ ಒಂದೇ ದೇಶ. ಆ ಒಂದು ದೇಶದಲ್ಲಿ 200 ಜನ ಪಾರ್ಲಿಮೆಂಟರನ್ನ ಆಯ್ಕೆ ಮಾಡಿ ಈ ದೇಶದ ಎಲ್ಲ ನಿರ್ಣಯಗಳನ್ನ ಈ ಪಾರ್ಲಿಮೆಂಟ್ ನಿರ್ಧಾರ ತಗೊಳ್ಳುತ್ತೆ. ಆದರೆ ಇಲ್ಲಿ ಒಬ್ಬ ಪೊಲೀಸ್ ಇಲ್ಲ, ಒಬ್ಬ ಸೆಕ್ಯೂರಿಟಿ ಇಲ್ಲ. ಬಹಳ ತುಂಬಾ ಅದ್ಭುತವಾಗಿ, ತುಂಬಾ ಅಂದ್ರೆ ಯಾವುದೇ ಒಂದು ಸೆಕ್ಯೂರಿಟಿ ಇಲ್ದಲೆ, ಯಾವುದೇ ಒಂದು ಭಯ ಇಲ್ಲದೆ, ಭೀತಿ ಇಲ್ಲದೆ ಜನ ನಿರ್ಭೀತಿಯಾಗಿ ಪಾರ್ಲಿಮೆಂಟ್ ಒಳಗಡೆ ಹೋಗ್ಬೋದು, ಇಲ್ಲಿಯ ವ್ಯವಸ್ಥೆಗಳನ್ನ ನೋಡಬಹುದು. ಮತ್ತೆ ಅದ್ಭುತವಾದ ಒಂದು ಪಾರ್ಲಿಮೆಂಟ್ ಬಿಲ್ಡಿಂಗ್ ಅನ್ನ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಅದರಿಂದ ತಾವು ಈ ಒಂದು ದರ್ಶನವನ್ನ ಮಾಡಂತ ಭಾಗ್ಯವನ್ನ ಕೊಟ್ಟಂತ ಇನ್ಕ್ಯಾಪ್ ಸಂಸ್ಥೆಯವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. <laughs> ನಮಸ್ಕಾರ ಸ್ನೇಹಿತರೆ, ಇವಾಗ ಸಮಯ ಮಧ್ಯಾಹ್ನ 1 ಗಂಟೆ. ನಾನು ಫಿನ್ಲ್ಯಾಂಡ್ನ ರಾಜಧಾನಿ ಹೆಲ್ಸಿಂಕಿಯ ಕ್ಯಾಪಿಟಲ್ ಮಧ್ಯಭಾಗದಲ್ಲಿ ನಾವು ಕೂತಿದ್ದೇನೆ.
ಹೆಲ್ಸಿಂಕಿ.
ಇವತ್ತು ನಾವು ಒಂದು ಶಾಲೆಯನ್ನ ಭೇಟಿ ಮಾಡಬೇಕು, ವಿಸಿಟ್ ಮಾಡಬೇಕು ಅಂತ ಹೇಳಿ ಬಂದು ಕೈಸಾನೇಮಿ ಒಂದು ಶಾಲೆ. ಇದು 1ರಿಂದ 6ನೇ ಕ್ಲಾಸು ಇದೆ ಈ ಶಾಲೆ. ಒಂದು ಬಿಲ್ಡಿಂಗ್ ಅಲ್ಲಿ ದೊಡ್ಡ ಹ್ಯೂಜ್ ಬಿಲ್ಡಿಂಗ್, ಒಂದು ದೊಡ್ಡ ಬಿಲ್ಡಿಂಗಿನ ಒಂದು ಪರಿಸರದಲ್ಲಿ ನಾವಿದ್ದೇವೆ. ಇದು ಉದ್ಯಾನವನದ ಹೆಲ್ಸಿಂಕಿಯ ಹೃದಯ ಕ್ಯಾಪಿಟಲ್ ಇಂದ ಮಧ್ಯಭಾಗದಲ್ಲಿ ಈ ಶಾಲೆ ಇದೆ. ಮಧ್ಯದಲ್ಲಿ ಉದ್ಯಾನವನ ಇದೆ. 1ರಿಂದ 6ನೇ ತರಗತಿವರೆಗೆ ಇಲ್ಲಿ ಶಾಲೆ ನಡೆಯುತ್ತೆ ಅಂತೇಳಿ ತಿಳ್ಕೊಂಡೆ. ಇಲ್ಲಿ ಬಹಳ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಶಾಲೆ ಈಗ ವೆಕೇಶನ್ ಅಂದ್ರೆ ಬೇಸಿಗೆ ರಜಾ ಇರೋದ್ರಿಂದ ಈ ಶಾಲೆ ಕ್ಲೋಸ್ ಆಗಿದೆ. ಆದರೆ ನಾನು ನಿನ್ನೆ ನಮ್ಮ ಭಾರತ ದೇಶದ ರಾಯಭಾರಿಯಾಗಿದ್ದಂತ ಹೇಮಂತ್ ಅವರನ್ನ ಭೇಟಿ ಮಾಡಿದೆ. ಆ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ವಿಶ್ವಕ್ಕೆ ಒಂದು ಶ್ರೇಷ್ಠವಾದ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂತ ಶಾಲೆ ದೇಶ ಯಾವ್ದಪ್ಪ ಅಂದ್ರೆ ಫಿನ್ಲ್ಯಾಂಡ್ ಅಂತ ಹೇಳಿ ಅವರು ತಿಳಿಸಿದ್ರು. ಅದಕ್ಕೆ ನಾನು ಈ ಶಾಲೆಗೆ ಭೇಟಿ ಮಾಡೋಣ ಅಂತ ಬಂದೆ. ಶಾಲೆಗೆ ಬೇಸಿಗೆ ರಜೆ ಇರೋದ್ರಿಂದ ಯಾವುದೇ ಶಿಕ್ಷಕರನ್ನ ಮಕ್ಕಳನ್ನ ಭೇಟಿ ಮಾಡಕ್ಕೆ ಪೋಷಕರನ್ನ ಸಾಧ್ಯ ಆಗ್ಲಿಲ್ಲ. ಆದ್ರೆ ಒಂದು ವಿಶೇಷತೆ, ಇಲ್ಲಿಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಗವರ್ಮೆಂಟ್ ಬಿಟ್ರೆ ಯಾವುದೇ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇಲ್ಲ. ಒಂದೋ ಎರಡೋ ಇಂಟರ್ನ್ಯಾಷನಲ್ ಸ್ಕೂಲ್ಗಳು ಈ ದೇಶದಲ್ಲಿ ಇರ್ಬೋದು ಅಂತೇಳಿ ನಮ್ಮ ಅಂಬಾಸಿಡರ್ ಅವರು ನಮಗೆ ತಿಳಿಸಿದ್ರು. ನನಗೆ ಸಂತೋಷ ಆಯಿತು. ಅವರು ಇನ್ನೊಂದು ಮಕ್ಕಳ ಬಹಳ ವಿಶೇಷವಾದ ವಿಷಯವನ್ನ ನಮಗೆ ತಿಳಿಸಿದ್ರು. ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದ ಪ್ರೆಸಿಡೆಂಟ್, ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಒಬ್ಬ ಕೂಲಿ ಕಾರ್ಮಿಕ ಇರ್ಬೋದು, ಟ್ಯಾಕ್ಸಿ ಡ್ರೈವರ್ ಇರ್ಬೋದು, ಎಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣವನ್ನ ಪಡ್ಕೊಳ್ತಾರೆ ಅಂತ ಹೇಳಿ ತಿಳಿಸಿದ್ರು. ನನಗೆ ಬಹಳ ಸಂತೋಷ ಆಯಿತು. ಸರ್ಕಾರ ಶಿಕ್ಷಣಕ್ಕೆ ಬಹಳ ಮಹತ್ವವನ್ನ ಫಿನ್ಲ್ಯಾಂಡ್ ಸರ್ಕಾರ ಕೊಟ್ಟಿದೆ. ಅದೇ ರೀತಿ ಇಲ್ಲಿ ಅತ್ಯಂತ ಉನ್ನತ ದರ್ಜೆಯಲ್ಲಿ ಉತ್ತೀರ್ಣ ಆಗುವಂತ ಮಕ್ಕಳು ಮೊದಲನೇ ಆಪ್ಷನ್ಸ್ ಅನ್ನ ನಮ್ಮಲ್ಲಿ ಮಕ್ಕಳು IAS, KAS, engineer, doctor, IIT, IIM ಅನ್ನ ಆಯ್ಕೆ ಮಾಡ್ಕೊಳ್ತಾರೆ. ಇಲ್ಲಿಯ ಮಕ್ಕಳು ತಾವು ಅತ್ಯಂತ ಗುಣಮಟ್ಟದ ಅತ್ಯಂತ ಶ್ರೇಷ್ಠತೆಯಲ್ಲಿ ತೇರ್ಗಡೆ ಆದಂತ ಮಕ್ಕಳು, ರ್ಯಾಂಕ್ ಬಂದಂತ ಮಕ್ಕಳು ಮೊದಲನೇ ಆಯ್ಕೆ ಏನಪ್ಪಾ ಅಂತ ಹೇಳಿದ್ರೆ, ನಾನು ಈ ದೇಶದ ಒಬ್ಬ ಒಳ್ಳೆಯ ಶಿಕ್ಷಕ ಆಗ್ಬೇಕು ಅಂತ ಹೇಳಿ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳಿ ತಿಳಿಸಿದ್ರು. ನಾನು ಕಾರಣವನ್ನ ಕೇಳಿದಾಗ ಹೇಳಿದ್ರು, ಒಂದು ದೇಶ ಸಂಸ್ಕಾರವಾಗಿ, ನ್ಯಾಯಯುತವಾಗಿ, ಒಂದು ತುಂಬಾ ಅದ್ಭುತವಾಗಿ ಬದುಕಬೇಕು ಅಂತ ಹೇಳಿದ್ರೆ ಒಂದು ಸಂಸ್ಕಾರ ಬೇಕು, ಒಂದು ಒಳ್ಳೆಯ ಶಿಕ್ಷಣ ಬೇಕು, ಅಲ್ಲಿಯ ಪ್ರಜೆಗಳು ಜಾಗೃತರಾಗಿರ್ಬೇಕು, ಒಳ್ಳೆಯ ಶಿಕ್ಷಣವನ್ನ ಪಡ್ಕೊಂಡಿದ್ರೆ ಮಾತ್ರ ಸಾಧ್ಯ ಅಂತ ಹೇಳಿ ತಿಳ್ಕೊಂಡ್ರು. ಒಂದು ದೇಶ ಯಶಸ್ವಿ ಹಾದಿಗೆ ಹೋಗ್ಬೇಕಾದ್ರೆ ಶಿಕ್ಷಣ ಬಹಳ ಮಹತ್ವ ಅಂತ ಹೇಳಿ ಈ ದೇಶದ ನಾಗರಿಕರು ತಿಳ್ಕೊಂಡಿದ್ದಾರೆ. ಮತ್ತೆ ಯಾರು ಅತ್ಯಂತ ಉನ್ನತ ತರಗತಿಯಲ್ಲಿ ಪಾಸ್ ಆಗ್ತಾರೆ ಅವರ ಮೊದಲನೇ ಆಯ್ಕೆ ಏನಪ್ಪಾ ಅಂತ ಹೇಳಿದ್ರೆ IAS, KAS ಅಲ್ಲ, ಅವರ ಮೊದಲನೇ ಆಯ್ಕೆ ಶಿಕ್ಷಕರು. ಅದರಿಂದ ಈ ದೇಶದ ಶಿಕ್ಷಣ ಪದ್ಧತಿ ಅದ್ಭುತವಾಗಿದೆ ಅಂತ ಹೇಳಿ ವಿಶ್ವಕ್ಕೆ ಮಾದರಿಯಾಗಿದೆ ಅಂತ ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಕೂಡ ನಾನು ಕೂಡ ತುಮಕೂರು ಗ್ರಾಮಾಂತರದಲ್ಲಿ ಹಲವು ಶಾಲೆಗಳನ್ನ ನಾನು ಕಟ್ಟಿದ್ದೇನೆ. ಆದ್ರೆ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅಂತೇಳಿ ಇವತ್ತು ಈ ಶಾಲೆಗೆ ವಿಸಿಟ್ ಮಾಡಬೇಕು ಅಂತ ಹೇಳಿದೆ, ಬಂದೆ. ವೆಕೇಶನ್ ಇರೋದ್ರಿಂದ ಆಗ್ಲಿಲ್ಲ. ಮತ್ತೊಮ್ಮೆ ಈ ಶಾಲೆ ಈ ಸರ್ಕಾರದ ಜೊತೆ, ಭಾರತ ದೇಶದ ಅಂಬಾಸಿಡರ್ ಜೊತೆ ಮಾತಾಡಿದ್ದೇನೆ. ಅವರು ಕೂಡ ನನಗೆ ಸಜೆಷನ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಟ್ರೈನಿಂಗ್ ಗಳನ್ನ ಈಗಾಗಲೇ ಭಾರತ ದೇಶದಿಂದ ಪಂಜಾಬಿನ ರಾಷ್ಟ್ರ ಇಲ್ಲಿ ಟ್ರೈನಿಂಗ್ಗೆ ಬರ್ತಾ ಇದ್ದಾರಂತೆ. ಡೆಲ್ಲಿಯವರು ಕೂಡ ಡೆಲ್ಲಿ ರಾಜ್ಯ ಸರ್ಕಾರ ಕೂಡ ಇವ್ರ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ. ಪಂಜಾಬ್ ಸರ್ಕಾರ ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ. ಈಗ ಸಿಕ್ಕಿಂ ಸರ್ಕಾರ ಕೂಡ ಒಡಂಬಡಿಕೆ ಮಾಡ್ಕೊಳ್ತಾ ಇದ್ದಾರೆ. ಮಹಾರಾಷ್ಟ್ರ ಸರ್ಕಾರನೂ ಕೂಡ ಇಲ್ಲಿ ಒಡಂಬಡಿಕೆ ಮಾಡ್ಕೊಂಡಿದೆ. ಶಿಕ್ಷಕರಿಗೆ ಟ್ರೈನಿಂಗ್ ಕೊಡುವಂತದನ್ನ ನಾನು ಕೂಡ ಆಗಸ್ಟ್ 12ನೇ ತಾರೀಕು ನಡೆಯುವಂತ ಅಸೆಂಬ್ಲಿಯಲ್ಲಿ karnataka ರಾಜ್ಯ ಸರ್ಕಾರಕ್ಕೆ ಸಜೆಷನ್ ಅನ್ನ ಕೊಡ್ತೇನೆ. karnataka ರಾಜ್ಯ ಸರ್ಕಾರನು ಕೂಡ ಇಲ್ಲಿಯ ಶಿಕ್ಷಣ ಪದ್ಧತಿಯನ್ನ ನಮ್ಮ karnataka ದಲ್ಲಿ ಅಳವಡಿಸಬೇಕು ಅನ್ನೋದು ನನ್ನ ಆಸಕ್ತಿ, ಇಚ್ಛೆ. ನಾನು ನನ್ನ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ವರ್ಷದಿಂದ ಈ ಒಂದು ಫಿನ್ಲ್ಯಾಂಡ್ ಶಿಕ್ಷಣದ ಪದ್ಧತಿಯನ್ನು ಅಳವಡಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.
ಹೇಳಿ ಹೇಳಿ ಹೇಳಿ.
ಇದು ಫಿನ್ಲ್ಯಾಂಡ್ನಲ್ಲಿರುವಂತಹ ಒಂದು ಶಾಲೆ, ಒಂದು ಭವ್ಯವಾದ ಒಂದು ಶಾಲೆಯನ್ನ ನೋಡ್ತಾ ಇದ್ದೇವೆ. ಪ್ರೈಮರಿ ಟು ಹೈಸ್ಕೂಲ್ ಇದು. ಇಲ್ಲಿ ಪ್ಲೇ ಗ್ರೌಂಡ್ಗಳು ಮತ್ತೆ ಬಿಲ್ಡಿಂಗ್, ಎಷ್ಟು ಸುಂದರವಾದ ಒಂದು ಬಿಲ್ಡಿಂಗ್ ಆದ ಒಂದು ಪರಿಸರದಲ್ಲಿದ್ದೇವೆ. ಪಕ್ಕದಲ್ಲಿ ಒಂದು ಪಾರ್ಕ್ ಕೂಡ ಇದೆ, ಒಂದು ಸುಂದರವಾದ ಪಾರ್ಕ್ ಕೂಡ ಇದೆ, ಮತ್ತೆ ಪ್ಲೇ ಗ್ರೌಂಡ್ ಕೂಡ ಪಕ್ಕದಲ್ಲಿದೆ. ಆ ಒಂದು ಪಾರ್ಕ್ ಅನ್ನ ಪಕ್ಕದ ಒಂದು ಒಳ್ಳೆಯ ಪ್ರಕೃತಿಯ ಸೌಂದರ್ಯದ ಮಧ್ಯೆ ಈ ಶಾಲೆಯನ್ನ ಕಟ್ಟಿದ್ದಾರೆ. ಇಲ್ಲಿ ಇವತ್ತು ವೆಕೇಶನ್ ಇರೋದ್ರಿಂದ, ಈಗ ವೆಕೇಶನ್ ಕಾಲ, ಈಗ ಸಮ್ಮರ್ ಹಾಲಿಡೇಸ್ ಅಂತ ನಾವೇನ್ ಹೇಳ್ತೇವೆ, ಇವತ್ತು ಅವರಿಗೆ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಶಾಲೆ ಕ್ಲೋಸ್ ಆಗಿದೆ. ಆದರೂ ಶಾಲೆಯ ಒಂದು ಭಾಗದಲ್ಲಿ ನಾವು ಬಂದಿದ್ದೇವೆ. ಅದು ಹಿಂಭಾಗದ ಒಂದು ಕಟ್ಟಡ, ಇದು ಮುಂಭಾಗದ ಒಂದು ಕಟ್ಟಡ.
ಹೀಗೆ ಈ ಶಾಲೆ, ಇದು ಪ್ಲೇ ಗ್ರೌಂಡ್ಸ್, ಮಕ್ಕಳಿಗೆ ಆಟ ಆಡೋದಕ್ಕೆ ಒಂದು ಒಳ್ಳೆಯ ಪ್ಲೇ ಗ್ರೌಂಡ್ ಅನ್ನು ಕೂಡ ಆರ್ಗನೈಸ್ ಮಾಡಿಕೊಟ್ಟಿದ್ದಾರೆ. ಇದು ಪಾರ್ಕ್, ಇದು ಪಾರ್ಕಿನ ಪಕ್ಕದಲ್ಲಿ ಇದೆ ಸುಂದರವಾದ ಶಾಲೆ. ಇದು ಪ್ಲೇ ಗ್ರೌಂಡ್ ಫಾರ್ ಚಿಲ್ಡ್ರನ್. ಇದು ನಾವು ಫಿನ್ಲ್ಯಾಂಡ್ನ ಹೆಲ್ಸಿಂಕಿಯ ಡೌನ್ ಟೌನ್ ಸ್ಟ್ರೀಟ್ ಅಲ್ಲಿ ಇದ್ದೇವೆ. ಇಲ್ಲಿ ತುಂಬಾ ಸುಂದರವಾದ ಬಿಲ್ಡಿಂಗ್ ಗಳನ್ನ, ವಾಸ್ತುಶಿಲ್ಪಗಳನ್ನ ನಾವು ನೋಡಬಹುದು. ಸುಂದರವಾದ ಸಿಟಿ. ರಸ್ತೆಯ ಮಧ್ಯಭಾಗದಲ್ಲಿ ಟ್ರ್ಯಾಂಪ್ ಅಂತ ಒಂದು ರೈಲ್ವೆ ಮಾರ್ಗವನ್ನು ಹಾಕಿದ್ದಾರೆ. ಪ್ರತಿ 5 ನಿಮಿಷಕ್ಕೊಂದು ಟ್ರೈನ್ ಇಲ್ಲಿ ಬರುತ್ತೆ. ನೋಡಿ, ಇಲ್ಲಿರುವಂತದ್ದು ಟ್ರೈನ್ ಇದು. ಇದರ ರಸ್ತೆ ಮಧ್ಯದಲ್ಲೇ ಈ ರೈಲ್ವೆ ಹಳಿಗಳನ್ನು ಹಾಕಿ ಟ್ರಾಂಪ್ ಅಂತ ಒಂದು ಬಸ್ ರೀತಿಯಲ್ಲಿ ಇದನ್ನ ಓಡಿಸ್ತಾರೆ. ಇಲ್ಲಿ ಯಾವುದು ಕೂಡ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ರಸ್ತೆ ಇರ್ಬೋದು, ಫುಟ್ಪಾತ್ ಇರ್ಬೋದು, ನಾಗರಿಕರು ಇರ್ಬೋದು, ಎಲ್ಲರೂ ಶಿಸ್ತನ್ನ ಪರಿಪಾಲನೆ ಮಾಡ್ತಾರೆ. ಯಾರು ಇಲ್ಲಿ ನಿಯಮಗಳನ್ನ ಮುರಿಯಲ್ಲ. ಸರ್ಕಾರದ ನಿಯಮಗಳನ್ನ ಅತ್ಯಂತ ಶ್ರೇಷ್ಠ ದರ್ಜೆಯಲ್ಲಿ ಪಾಲನೆ ಮಾಡುವಂತ ರಾಷ್ಟ್ರ ಇದು ಅಂತ ಹೇಳಿ ಹೆಮ್ಮೆ ನಮಗಿದೆ. ನಾವು ಎಸ್ಟೋನಿಯಾ ರಾಜಧಾನಿ ಟ್ಯಾಲಿನಲ್ಲಿದ್ದೇವೆ. ನಾವು ಮಾರ್ಗ ಮಧ್ಯದಲ್ಲಿ ಕಾರ್ನಲ್ಲಿ ಪ್ರಯಾಣ ಮಾಡಬೇಕಾದರೆ ಇಲ್ಲಿಯ ರೈತರನ್ನ ನೋಡಬೇಕು ಅಂತ ಹೇಳಿ ಒಂದು ಸ್ಥಳದಲ್ಲಿ ನಿಲ್ಲಿಸಿದ್ದೇವೆ. ಇಲ್ಲಿ ಸಾವಿರಾರು ಎಕರೆಗಳಿರುವಂತಹ ಸಮದಟ್ಟಾದ ಒಂದು ಪ್ರದೇಶದಲ್ಲಿ ರೈತರುಗಳನ್ನ ನಾವು ನೋಡಿದ್ರೆ ಬೆರಳೆಣಿಕೆಯಷ್ಟು ರೈತರು ಕಾಣ್ತಾರೆ. ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳಲ್ಲಿ ಉಳುಮೆ ಮಾಡ್ತಿರೋದನ್ನ ನೋಡ್ತೇವೆ. ಮತ್ತೆ ಕಾರಲ್ಲಿ ಬಂದು ನಿಲ್ಲಿಸಿ ರೈತ ಬಂದು ವ್ಯವಸಾಯ ಮಾಡೋದನ್ನ ನೋಡ್ತೇವೆ. ಇಲ್ಲಿ ನೂರಾರು ಎಕರೆ ಪ್ರದೇಶವನ್ನ ಕೇವಲ 3-4 ರೈತರು ಮ್ಯಾನೇಜ್ ಮಾಡ್ತಾರೆ, ಅದನ್ನ ಉಳುಮೆ ಮಾಡ್ತಾರೆ, ಮತ್ತೆ ಅದನ್ನ ವ್ಯವಸಾಯವನ್ನ ಮಾಡ್ತಾರೆ ಅಂತ ಹೇಳಿ ಇಲ್ಲಿಯ ಜನ ತಿಳಿಸಿದ್ರು. ಆದರೆ ಸಂತೋಷ ಆಯ್ತು. ತುಂಬಾ ಟೆಕ್ನಾಲಜಿಗಳನ್ನ, ಹೈಟೆಕ್ ಟೆಕ್ನಾಲಜಿಗಳನ್ನ ಇಲ್ಲಿ ಬಳಸಿ ವ್ಯವಸಾಯದಲ್ಲಿ ಪ್ರಗತಿಯನ್ನು ಸಾಧಿಸಿದ್ದಾರೆ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ. ಧನ್ಯವಾದಗಳು.
ಏನ್ ಬೆಳೆ ಹಾಕಿದ್ದಾರೆ ಗೊತ್ತಿಲ್ಲ ಅದು.
ಹೀಗೆ ದಿನನಿತ್ಯ ಒಂದೊಂದು ವಿಚಾರವನ್ನು ವಿನಿಮಯ ಮಾಡುವ ಶಾಸಕರ ಈ ಬದ್ಧತೆಯ ಪ್ರವಾಸಕ್ಕೆ ನಾವೆಲ್ಲ ಆಲ್ the best ಹೇಳೋಣ. ಗೌಡ್ರೆ, ಸುಂದರ ಖುಷಿಯ ರಂಜನೀಯ ಕ್ಷಣಗಳನ್ನು ತಾವು ಅನುಭವಿಸಿ ಒಂದಷ್ಟು ಮಾಹಿತಿ ಹೊತ್ತು ಬನ್ನಿ ಅನ್ನೋ ಸದಾಶಯ ಕೂಡ ನಮ್ಮದು. Bureau report, Belagere news.